ಭಾರತ ದೇಶದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ದೇಶದ ಭವಿಷ್ಯ ಬದಲಾವಣೆ ಮಾಡುವ ಸಲುವಾಗಿ ಮತದಾರ ಕಾಕೋತ ಕೂತಾನ. 80 ಕೋಟಿ ಮತದಾರರು ಇವತ್ತು ತಮ್ಮ ಮತದ ಅಧಿಕಾರ ಚಲಾಯಿಸಲಿಕ್ಕೆ ಇವತ್ತು ಭಾರತದ ಭವಿಷ್ಯ ನಿರ್ಮಾಣ ಮಾಡುವ ಸಲುವಾಗಿ 224 ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸಹಿತ ಶಾಸಕರು ಸಕ್ರಿಯವಾಗಿ ಕಾರ್ಯ ಮಾಡಕತ್ತಾರ. ಏನು ಕಾಕ ಜವಾರಿ ಎಲ್ಲಿ ಹೋಗಿದೆ ಅಂತ ತಿಳ್ಕೊಂಡಿರ್ಬೇಕು. ಇವತ್ತು ಲೋಕಸಭಾ ಚುನಾವಣೆ ಸಮೀಕ್ಷೆ ಹೇಳಕ್ಕೆ ಬಂದನಿ. ಬೆಳಗಾವಿ ಮತ್ತು ಚಿಕ್ಕೋಡಿ. ಬೆಳಗಾವಿಯಲ್ಲಿ ಯಾವ ಪರಿಸ್ಥಿತಿ ಐತಿ, ಚಿಕ್ಕೋಡಿಯಲ್ಲಿ ಯಾವ ಪರಿಸ್ಥಿತಿ ಐತಿ, ಜನ ಏನು ಅನ್ನಕತ್ತಾರ. ಅಥಣಿಯಿಂದ ಹಿಡ್ಕೊಂಡು ನಿಪ್ಪಾಣಿ, ಸಂಕೇಶ್ವರ, ಹುಕ್ಕೇರಿ, ಕೊನೆ ಕ್ಷೇತ್ರ ಕುಡ್ಚಿ ಮತ್ತು ರೈಬಾಗ ಕ್ಷೇತ್ರದಲ್ಲಿ ನನ್ನ ಸಹೋದ್ಯೋಗಿಗಳು ಹೋಗಿ ಸಂಚಾರ ಮಾಡಿದಾಗ ಅವರ ಅನಿಸಿಕೆ ಹೇಳ್ತಾರೆ ಕೇಳ್ರಿ. ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ, ಯಾರು ಸಂಸತ್ ಸದಸ್ಯನಾಗಬೇಕು, ಎಂಥವನಿರಬೇಕು, ಯಾಕೆ ಅವನನ್ನು ಆರಿಸಿ ಕಳಿಸಿದ್ವಿ, ಅವನ್ಯಾಕೆ ನಮ್ಮ ಕೆಲಸ ಮಾಡಲಿಲ್ಲ, ಹೋದಾಗ ಸಿಗಲಿಲ್ಲ, ಯಾವಾಗ ನೋಡಿದರು ಅಲ್ಲಿದಾರ, ದಿಲ್ಲಿಯಲ್ಲಿದ್ದಾರ, ಬೆಂಗಳೂರಲ್ಲಿದ್ದಾರ ಅಂತಾರ. ಹಂಗಾದ್ರೆ ಈಗ ನಮಗೆ ಸಂಸತ್ ಸದಸ್ಯ ಎಂಥವನ ಬೇಕು? ಮನೆ ಮನೆ ಬಾಗಿಲಿಗೆ ಬರುವಂಥ ಸಂಸತ್ ಬೇಕು. ಜನರ ಅನಿಸಿಕೆ ನನ್ನ ಸಹೋದ್ಯೋಗಿ ಸಮೀಕ್ಷೆ ಮಾಡಿದಾಗ ಈ ಪ್ರಶ್ನೆಗಳಿಗೆ ಉತ್ತರ ಬಂತು. ಮನೆ ಮನೆಗೆ ಸಂಸತ್ ಬೇಕು, ಮನೆ ಮಗಳಾಗಿ ಕೆಲಸ ಮಾಡಬೇಕು, ಮನೆ ಮಗನಾಗಿ ಕೆಲಸ ಮಾಡಬೇಕು. ನಮ್ಮ ಸಾರ್ವಜನಿಕರ ಸುಖ ದುಃಖ ದುಮ್ಮಾನಗಳನ್ನು, ಅಹವಾಲುಗಳನ್ನು ಇತ್ಯರ್ಥಪಡಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ಮಾಡಬೇಕು. ಅವನೇ ನಮ್ಮ ಸಂಸತ್ ಸದಸ್ಯ, ಅವನೇ ನಮ್ಮ ಶಾಸಕ. ಇವತ್ತು ಅನೇಕ ಬಾರಿ ನಾವು ಸಂಸತ್ ಸದಸ್ಯರನ್ನು ಭೇಟಿಯಾಗಲಿಕ್ಕೆ ಹೋದಾಗ ನಾಲ್ಕು ನಾಲ್ಕು ಸಾರಿ ಇದೇ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪಕ್ಕದಲ್ಲಿ ಕೂತಾಗ ಅಲ್ಲಿಯೂ ಸಹಿತ ತಮ್ಮ ಯಾವ ಶಬ್ದವನ್ನು ಮಾತನಾಡಲಾರದೆ ನಾಲ್ಕು ನಾಲ್ಕು ಸಾರಿ ಇವತ್ತು ಸಂಸದರಾದ್ರಿ. ಯಾವ ನಿರುದ್ಯೋಗಿ ಸಮಸ್ಯೆಗಳನ್ನ ಪರಿಹಾರ ಮಾಡಿದಿರಿ? ಎಷ್ಟು ನಿರುದ್ಯೋಗಿ ಯುವಕರು ನಮ್ಮ ನೆರೆ ರಾಜ್ಯಕ್ಕೆ ಹೊಂಟಾರ, ದೇಶ ವಿದೇಶಕ್ಕೆ ಹೊಂಟಾರ, ಅವರ ತಂದೆ ತಾಯಿಗಳು ಅನಾಥರಾಗಿ ಕುಂತಾರ, ಅವರಿಗೆ ಆಹಾರ ಧಾನ್ಯ ಪೂರೈಸುವವರು ಯಾರು? ಅವರಿಗೆ ಸುಖ ದುಃಖ ನೋಡುವವರು ಯಾರು? ಮನೆಯಲ್ಲಿ ಸಭೆ ಸಮಾರಂಭಗಳು ನಡೆದಾಗ ಅದೇ ಮನೆ ಮಕ್ಕಳು ಸಹಿತ ಆ ವಿಜೃಂಭಣೆಯ ಮನೆ ಇವತ್ತು ಸ್ಮಶಾನ ಮೌನದಂತೆ ಕಾಣಕತ್ತೈತಿ. ಆ ಮಕ್ಕಳು ಇವತ್ತು ಎಲ್ಲಿ ಹೋಗ್ತಾ ಇದ್ದಾರೆ? ಯಾಕೆ ನಮ್ಮ ಸಂಸದ ನಮ್ಮ ತಮ್ಮ ಕ್ಷೇತ್ರದಲ್ಲಿ ಅನೇಕ ಸರ್ಕಾರಿ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಿ ನಿರುದ್ಯೋಗಿ ಯುವಕರಿಗೆ ಉದ್ಯೋಗಗಳನ್ನು ಕೊಟ್ಟು ಅವರ ದುಡಿಯುವ ಕೈಗಳಿಗೆ, ರಟ್ಟೆಗಳಿಗೆ ಕೆಲಸ ಕೊಟ್ರೆ ಅವನು ಬಹಳ ಪ್ರೀತಿ ಸಂಸತ್ ಸದಸ್ಯನ ಹಾಕಾನಲ್ರಿ. ಬೆಳಗಾವಿಯ ಪರಿಸ್ಥಿತಿನೂ ಅದೇ. ಹತ್ತಾರು ಬಾರಿ ಲೋಕಸಭಾ ಸದಸ್ಯರಾದರು, ಇನ್ನೂವರೆಗೆ ಅಲ್ಲಿ ಒಂದು ಕ್ಷೇತ್ರದಲ್ಲಿ ಜನಸಂಪರ್ಕ ಒಂದು ಕಾರ್ಯಾಲಯ ಮಾಡಿಲ್ಲ ಅಂದರೆ ಇದೆಂಥ ಪರಿಸ್ಥಿತಿ ರೀ? ಬೆಳಗಾವಿಯ ಲೋಕಸಭಾ ಕ್ಷೇತ್ರ ಇವತ್ತು ರಾಮದುರ್ಗದಿಂದ ಆ ಲೋಕಸಭಾ ಸದಸ್ಯ ಬೆಳಗಾವಿಗೆ ಭೇಟಿ ಆಗಕ್ಕೆ ಬರ್ಬೇಕಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗೈತ್ರಿ? ನಾವು ನಮ್ಮ ಲೋಕಸಭಾ ಸದಸ್ಯ ಹೆಂಗೆ ಮತ ಕೇಳಕ್ಕೆ ಬರ್ತಾನೆ ಮನೆ ಮನೆಗೆ, ಆ ರೀತಿ ನಮ್ಮ ಅಹವಾಲ ಕೇಳುವ ಸಲುವಾಗಿ ತನ್ನ ಕ್ಷೇತ್ರದಲ್ಲಿ ಒಂದು ಜನಸಂಪರ್ಕ ಕಾರ್ಯಾಲಯ ಮಾಡಬೇಕು. ಅದರ ಸಲುವಾಗಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಮತ್ತು ಬೆಳಗಾವಿಯ ಇಬ್ಬರು ಯುವ ಲೋಕಸಭಾ ಸದಸ್ಯರು ಏನು ಆಶ್ವಾಸನೆ ಕೊಟ್ಟಾರ, ಏನು ತೀರ್ಮಾನ ಕೊಟ್ಟಾರ, ತಮ್ಮದೇ ಆದಂಥ ಸ್ವಂತ ಪ್ರಣಾಳಿಕೆಗಳನ್ನ ಬಿಟ್ಟಾರ.
ಇದೇ ಲೋಕಸಭಾ ಸದಸ್ಯ ಇದೇ ಅಣ್ಣಾ ಸಾಹೇಬ ಜೊಲ್ಲೆಯವರು ಚಿಕ್ಕೋಡಿಯಲ್ಲಿ ನನ್ನ ಸಹೋದ್ಯೋಗಿ ಸಮೀಕ್ಷೆ ಮಾಡಿದಾಗ ನಮಗೆ ಸಿಗಂಗಿಲ್ಲ ರೀ ಅವರು ಸಂಸದರು, ಅದಕ್ಕಾಗಿ ನಾವು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಯನ್ನು ನೇರವಾಗಿ ಲೋಕಸಭೆಗೆ ಕಳಿಸ್ತೇವೆ ಅಂತಾರ್ರಿ. ಯಾಕೆ ಪ್ರಿಯಾಂಕಾ ಜಾರಕಿಹೊಳಿನ ಆರಿಸಿ ತರ್ಬೇಕು? ಪ್ರಿಯಾಂಕಾ ಜಾರಕಿಹೊಳಿನ ಯಾಕೆ ಅಲ್ಲಿ ಚಿಕ್ಕೋಡಿಗೆ ಅಭ್ಯರ್ಥಿ ಆಗಬೇಕು? ಅದಕ್ಕೊಂದು ಜ್ವಲಂತ ಸಮಸ್ಯೆಗಳಿಗೆ, ಆ ಯಕ್ಷ ಪ್ರಶ್ನೆಗಳಿಗೆ ಇಲ್ಲಿ ನೇರ ನೇರ ಉತ್ತರ ಐತಿ. ಈ ಪ್ರಿಯಾಂಕಾ ಜಾರಕಿಹೊಳಿ ಈ MBA ಪದವೀಧರೆ 14 ಸಂಸ್ಥೆಗಳಲ್ಲಿ ತನ್ನ ಪಾಲುದಾರಿಕೆಯನ್ನು ಹೊಂದಿ ಇವತ್ತು ದೇಶದಲ್ಲಿ ಮಾದರಿಯಾದಂಥ ಸಣ್ಣ ವಯಸ್ಸಿನ ಯುವಕಿ ಇವತ್ತು ಲೋಕಸಭಾ ಪ್ರವೇಶ ಮಾಡಾಕತ್ತಾಳಂದ್ರೆ ಥೈ ಥೈ ಕುಣಿಯಾಕತ್ತಾರ ಲೋಕಸಭಾ ಚಿಕ್ಕೋಡಿ ಭಾಗದವರು. ಕನಿಷ್ಠ 100ಕ್ಕೆ 70% ಯುವಕ ಯುವತಿಯರಿದಿರಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ. ಪ್ರತಿಯೊಂದು ಗ್ರಾಮದಲ್ಲಿ ಅಲೆದಾಡಿದಾಗೂ ಸಹಿತ ನಮಗೆ ಯುವಕರು ಬೇಕು, ಯುವತಿಯರು ಬೇಕು, ನಮ್ಮ ಕೂಗನ್ನು ಕೇಳುವಂಥ ಸಂಸದರು ಬೇಕು. ಅದಕ್ಕೆ ತಕ್ಕವಾಗಿ ನಾವು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಕಾಕ 2 ಲಕ್ಷ ಲೀಡ್ ಕೊಡ್ತೀವಿ, ಬರ್ಕೋಬೇಕಾರಂತ ನನಗೆ ಹೇಳಕತ್ತಾರ. ಹಂಗಾದ್ರೆ 2 ಲಕ್ಷ ಲೀಡ್ ಕೊಡ್ತೀನಂತೀರಿ. ಚಿಕ್ಕೋಡಿ ಭಾಗದವರ ಕೆಲವರು ಹಿರಿಯರನ್ನ ಕೇಳಿದಾಗ, ಏ ಕಾಕ ಎರಡಲ್ಲ, ಅದು 3 ಲಕ್ಷವೂ ಆಗಬಹುದು. ಇಲ್ಲಿ ಅಣ್ಣಾ ಸಾಹೇಬ ಜೊಲ್ಲೆ ನಿನ್ನೆ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರ, ದಲಿತ ಮತ್ತು ಮುಸಲ್ಮಾನರ ಮತಗಳು ನನಗೆ ಬೇಡ, ಎಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ವಿರೋಧವಾಗಿ ಮಾತನಾಡುವಂಥ ಈ ಸಂಸದನನ್ನು ತಿರಸ್ಕಾರ ಮಾಡ್ತೀವಂತಾರ ಯುವಕರು. ಇವತ್ತು ಯುವಕರು ಪ್ರಜಾಪ್ರಭುತ್ವದಲ್ಲಿ 18 ವಯಸ್ಸಿನವರು ಕನಿಷ್ಠ 80,000 ನೂತನ ಮತದಾರರು ಇವತ್ತು ಚಿಕ್ಕೋಡಿ ಲೋಕಸಭಾದಲ್ಲಿ ನೋಂದಣಿ ಮಾಡ್ಕೊಂಡಾರ. ಅವರಿಗೆ ಸಿಟ್ಟು ಬಂದೈತಿ. ಸಂವಿಧಾನದ ವಿರೋಧಿ ಮಾತನಾಡುವಂಥ ಇದೇ ಲೋಕಸಭಾ ಸದಸ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಯಾವಾಗ ದಲಿತರು ಮತ್ತು ಮುಸಲ್ಮಾನರ ಮತ ನನಗೆ ಬೇಡ ಅಂತಾರಂದ್ರ ಮೇಲೆ ಇವರನ್ನು ಕಾಯಮಾಗಿ ಮನೆಗೆ ಕೂಡಿಸ್ತೀವಿ, ಇದೇ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಲೋಕಸಭೆಗೆ ಕಳಿಸ್ತೀವಿ ಅಂತಾರ ಮತದಾರರು. ಅದೇ ವಿಭಿನ್ನ ರೀತಿಯ ಮೃಣಾಲ್ ಹೆಬ್ಬಾಳ್ಕರ್ ಪರಿಸ್ಥಿತಿ ನೋಡ್ರಿ. ಕರ್ನಾಟಕ ರಾಜ್ಯದಲ್ಲಿ ಒಂದು ಮುಖ್ಯಮಂತ್ರಿಯಾಗಿ, ವಿಧಾನಸಭಾ ಅಧ್ಯಕ್ಷ ಆಗಿ, ವಿರೋಧ ಪಕ್ಷದ ನಾಯಕನಾಗಿ, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷನಾಗಿ, ಕೇಂದ್ರದಲ್ಲಿ MP ಆಗಿ, ಕರ್ನಾಟಕ ರಾಜ್ಯದಲ್ಲಿ ಬೃಹತ್ ಕೈಗಾರಿಕಾ ಮಂತ್ರಿಯಾಗಿ, ಕಂದಾಯ ಮಂತ್ರಿಯಾಗಿ ಎಲ್ಲ ಅಧಿಕಾರವನ್ನು ಅನುಭವಿಸಿದಂಥ ಜಗದೀಶ ಶೆಟ್ಟರ ಸಾಹೇಬರು ತಮ್ಮ ಈ ವಯಸ್ಸಿನಲ್ಲಿ ಮತ್ತೊಮ್ಮೆ MP ಆಗೋ ಸಲುವಾಗಿ ಕೈ ಮುಗಿದು ಬರಾಕತ್ತಾರ. ಜನ ಕರುಣೆಯಿಂದ ಸಹಿತ ಅವ್ರು ನೋಡ್ತಾ ಇಲ್ಲ. ಅದೇ ಮೃಣಾಲ ಹೆಬ್ಬಾಳ್ಕರ್ನ ಯಾಕೆ ಪ್ರೀತಿ ಕೊಡಾಕತ್ತಾರ ಗೊತ್ತೈತೇನ್ರಿ? ಇದೇ ಲಕ್ಷ್ಮೀ ತಾಯಿ ಅಕ್ಕ ಹೆಬ್ಬಾಳ್ಕರ್ ಅದಾಡ್ರಿ ಅಲ್ಲಿ. ಅದೇ ತನ್ನ ಗ್ರಾಮೀಣ ಭಾಗದಲ್ಲಿ ಎಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಲೀಡದಿಂದ ದ್ವಿತೀಯ ಸ್ಥಾನ ಪಡೆದಂಥ ಈ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರರ ಮಾರ್ಗದರ್ಶನ ಈ ಮೃಣಾಲ್ಗೈತ್ರಿ.
ಮೃಣಾಲ್ ಯುವಕದಾನ, ಬಿ ಇಂಜಿನಿಯರಿಂಗ್ ಮಾಡಿದಾನ, ತಾಯಿ ಆಶೀರ್ವಾದ ಐತಿ, ತಮ್ಮ ಚನ್ನರಾಜ್ ಹಟ್ಟಿಹೊಳಿಯಲ್ಲಿ ಮಾರ್ಗದರ್ಶನ ಕೊಡ್ತಾನ. ಸಮಗ್ರ ಅಭಿವೃದ್ಧಿ ಆಗಬೇಕು ನನ್ನ ಲೋಕಸಭಾ ಕ್ಷೇತ್ರ. ನೀವು ಲೋಕಸಭಾ ಕ್ಷೇತ್ರದ ಸದಸ್ಯನನ್ನು ಹುಡುಕಲಿಕ್ಕೆ ನೀವು ಬೆಳಗಾವಿಗೆ ಬರೋದು ಬ್ಯಾಡ್ರಿ, ನಾನು ನಿಮ್ಮ ಮನೆಗೆ ಬರ್ತಾನ ಅಂತಾಳ ಇವಳೇ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್. ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಮೇಲೆ ಪ್ರೀತಿ ಹಾಕ್ರಿ. ಮನೆ ಮನೆಗೆ ಹೋದಾಗ ಆರತಿ ಮಾಡ್ತೀರಿ, ಮನೆಗೆ ಹೋದಾಗ ನೀವು ಕುಂಕುಮ ಹಚ್ತೀರಿ. ಅದು ಒಂದು ಕುಂಕುಮ ಒಂದು ಭಾರತೀಯ ನಮ್ಮ ಹಿಂದೂ ಪದ್ಧತಿಯಲ್ಲಿ ಒಂದು ಸಂಸ್ಕೃತಿ. ಆ ಸಂಸ್ಕೃತಿಯ ಅನುಸಾರವಾಗಿ ಈ ತಾಯಿಯನ್ನು ಮನೆಗೆ ಕರೆದು ಆರತಿ ಮಾಡಿ ಎಷ್ಟೊಂದು ಶುಭಾಶಯಗಳನ್ನ ಕೊರಾಕತ್ತಾರ. ಮೃಣಾಲ್ ಹೆಬ್ಬಾಳ್ಕರ್ 2.5 ಲಕ್ಷ 3 ಲಕ್ಷದಿಂದ ಲೋಕಸಭಾ ಪ್ರವೇಶ ಮಾಡ್ತಾನಂತಾರ. ಅದೇ ರಾಮದುರ್ಗ ಮತ್ತು ಬೈಲಹೊಂಗಲ ಸವದತ್ತಿಯವರು. ಯರಗಟ್ಟಿಯ ಒಂದು ಬಸ್ ಸ್ಟ್ಯಾಂಡ್ದಲ್ಲಿ ನಾವು ಸಮೀಕ್ಷೆ ಮಾಡಿದಾಗ 100ಕ್ಕೆ 70% ಇವತ್ತು ಮೃಣಾಲ್ ಯುವಕದಾನ. ಏನೋ ಒಂದು ನಮ್ಮ ಅಭಿವೃದ್ಧಿ ಆಗತೈತಿ, ನಮ್ಮ ಭಾಗದಲ್ಲಿ ಕಾರ್ಖಾನೆಗಳಿಲ್ಲ, ಸವದತ್ತಿಯಲ್ಲಿ ಶುಗರ್ ಫ್ಯಾಕ್ಟ್ರಿ ಮಾಡ್ಯಾರ, ಅಲ್ಲಿ ನೂರಾರು ಜನರಿಗೆ ಉದ್ಯೋಗ ಕೊಟ್ಟಾರ, ಇನ್ನೂ ಇಂಥ ಕಾರ್ಖಾನೆ ಮಾಡಬಹುದು. ಆ ಲಕ್ಷ್ಮೀ ತಾಯಿ ಅಕ್ಕ ಯಾವಾಗಲೂ ವಚನ ಕೊಟ್ಲಂದ್ರೆ ವಚನ ಭಂಗ ಮಾಡುವುದಿಲ್ಲ. ಯಾವಾಗ ಹೋಟೆಲ್ದಾಗ ಊಟ ಮಾಡಕ್ಕೆ ಹೋದ್ರೆ ಹಣ ಬೇಕು, ತಾಯಿಯ ತುತ್ತು ತಿನ್ನಬೇಕಾದ್ರೆ ಋಣ ತೀರಿಸಬೇಕು ಈ ಜನ ಅಂತಾರ ಲೋಕಸಭಾ ಬೆಳಗಾವಿಯ ಜನ. ಹಂಗಾದ್ರೆ ನನ್ನ ಸಹೋದ್ಯೋಗಿ ಚಿಕ್ಕೋಡಿ ಭಾಗದಲ್ಲಿ ಏನು ಸಮೀಕ್ಷೆ ಮಾಡ್ಕೊಂಡ್ಬಂದಾರ, ಅದೇ ನನ್ನ ಸಹೋದ್ಯೋಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಮಾಹಿತಿ ಸಂಗ್ರಹ ಮಾಡ್ಕೊಂಡು ಮನಬಿಚ್ಚಿ ನಿಮ್ಮ ಮುಂದೆ ಇವತ್ತು ಸಾರಾಂಶವಾಗಿ ಹೇಳ್ತೀವಿ. ಹಂಗಾದ್ರೆ ಬೆಳಗಾವಿ ಮತ್ತು ಚಿಕ್ಕೋಡಿ 2-2.5 ಲಕ್ಷದಿಂದ ಇದೇ ಪ್ರಿಯಾಂಕಾ ಯುವತಿ, ಇದೇ ಮೃಣಾಲ್ ಯುವಕ ಲೋಕಸಭಾ ಪ್ರವೇಶ ಮಾಡ್ತಾರ, ನಿಮ್ಮ ಕನಸನ್ನು ನನಸು ಮಾಡ್ತಾರ ಅಂತಾರ ಅಲ್ಲಿಯ ಭಾಗದ ಮಹಾಜನತೆ. ಹಂಗಾದ್ರೆ ನೀವು ಕಡಕ ಜವಾರಿ ಕಾಕನ ಚಾನಲ್ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕ್ರಲ್ಲ, ಲೈಕ್ ಮತ್ತು ಶೇರ್ ಮಾಡಬೇಕು. ಏನೋ ಕಾಕ ಎಲ್ಲಿ ಹೋಗಿ ವಿಡಿಯೋ ಮಾಡಾಕತ್ತಿ ಅಂತಿರ್ಬೇಕು. ಪ್ರತಿಯೊಂದು ಮಾಹಿತಿ ಕೊಡುವಂಥ ಶಕ್ತಿ ನೀವು ನನಗೆ ಕೊಟ್ಟಿದ್ದೀರಿ. ನಿಮ್ಮ ಆಶೀರ್ವಾದ ನನಗೆ ಪ್ರತಿರೂಪವಾಗಿ ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ವಿಡಿಯೋ ಮಾಡುವ ಸಲುವಾಗಿ ನಿಮ್ಮ ಆಶೀರ್ವಾದ ಮತ್ತೊಮ್ಮೆ ಕೇಳ್ತೀನಿ. ಇಂಥ ಕಡಕ ಜವಾರಿ ಸುದ್ದಿ ಮತ್ತೊಂದು ತೊಗೊಂಬರ್ತೀನಿ. ನನ್ನ ಸಹೋದ್ಯೋಗಿಗಳು ಏನು ಹೇಳಿದಾರ ಅದನ್ನು ಸಂಪೂರ್ಣ ವಿವರ ತೋರ್ಸಾಕತ್ತೀನಿ. ಹಂಗಾದ್ರೆ ನನಗೆ ಪರವಾನಗಿ ಕೊಡ್ತೀರಿ ಮತ್ತೊಂದು ವಿಡಿಯೋ ಮಾಡೋ ಸಲುವಾಗಿ. ನಮಸ್ಕಾರ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌರಿ. ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಅವರ ಬಿರುಸಿನ ಪ್ರಚಾರ. ಮೃಣಾಲ್ ಹೆಬ್ಬಾಳ್ಕರ್ ಅವರು ತಾಯಿಯ ಮಾರ್ಗದರ್ಶನದಲ್ಲೇ ನಡೆಯುತ್ತಿದ್ದಾರೆ, ಮುಂದಾದರೂ ನಡೀತಾರೆ ಎಂಬ ಭರವಸೆ ನಮಗೆ ಇದೆ. ಮನೆ ಮನೆಗೂ ಲಕ್ಷ್ಮೀ ತಾಯಿ ಮಾತು ಕೊಟ್ಟರೆ ಅದು ಖಚಿತ. ಇಲ್ಲಿ ಬಿಜೆಪಿ ಧೂಳಿಪಟ, ಏಕೆಂದರೆ ಕಾಂಗ್ರೆಸ್ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಅವರು ತಾಯಿಯ ಮಾರ್ಗದರ್ಶನದಲ್ಲೇ ಸಮಾಜ ಸೇವೆ, ಕೃಷಿ ಕ್ಷೇತ್ರದಲ್ಲಿ, ಏಕೆಂದರೆ ಇಲ್ಲಿ ಬಹಳಷ್ಟು ಜನ ನಿರುದ್ಯೋಗಿಗಳು, ಉದ್ಯೋಗವಿಲ್ಲದೆ ಇರುವ ಯುವಕ ಯುವತಿಯರು ತುಂಬ ವಂಚಿತರಾಗಿದ್ದಾರೆ. ಇಲ್ಲಿ ಇರುವ ಕಾರ್ಖಾನೆಗಳಲ್ಲಿ ಕೆಲಸ ಕೊಟ್ಟು ಇಲ್ಲಿ ಎಲ್ಲ ಯುವಕ ಯುವತಿಯರಿಗೂ ಉನ್ನತ ಶಿಕ್ಷಣವನ್ನು ಒದಗಿಸಿಕೊಡಬೇಕು. ಇದು ಕಾಂಗ್ರೆಸ್ ಮೇಲುಗೈ. ಇದು ನಮ್ಮ ಕಾಂಗ್ರೆಸ್ ಸಮೀಕ್ಷೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಸಭ್ಯತಾ, ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಯುವ ನಾಯಕಿ, ಮುಂದಿನ ಭವಿಷ್ಯದ ನಾಯಕಿ ಪ್ರಿಯಾಂಕಾ ಜಾರಕಿಹೊಳಿ ಇವರ ಬಗ್ಗೆ ನಾವು ಹಲವು ಕಡೆ ಅನೇಕ ಸಮೀಕ್ಷೆಯನ್ನು ನಡೆಸಿದಾಗ ಅಲ್ಲಿನ ಜನರು ಇವರಿಗೆ ಹೆಚ್ಚನ್ನು ಒಲವನ್ನು ನೀಡಿದರು ಹಾಗೂ ಇವರನ್ನೇ ಆಯ್ಕೆ ಮಾಡಿ ತರಬೇಕೆಂಬ ಭರವಸೆಯನ್ನು ಕೂಡ ನೀಡಿದರು. ಪ್ರಿಯಾಂಕಾ ಅವರನ್ನು ಏಕೆ ಆಯ್ಕೆ ಮಾಡಿ ತರಬೇಕು? ಇವರು ಯುವ ನಾಯಕಿ, ಸಮಾಜ ಸೇವಕಿ, ತಂದೆಯ ಕೊಟ್ಟ ಮಾತಿನಂತೆ ನಡೆಯುವರು ಹಾಗೂ ಯುವ ಪ್ರತಿಭೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡುತ್ತಾರೆ. ಮನೆ ಮನೆಗೆ ಸಂಸತ್ ಕಾರ್ಯಕ್ರಮ ಹಾಗೂ ಜನರೊಂದಿಗೆ ಹೆಚ್ಚಿನ ಸಂಪರ್ಕವನ್ನು ಹೊಂದಿದ್ದಾರೆ ಹಾಗೂ ಗ್ರಾಮಗಳಲ್ಲಿ ಉತ್ತಮ ಶಿಕ್ಷಣ, ಉತ್ತಮ ಆಸ್ಪತ್ರೆ ಹಾಗೂ ಕುಡಿಯುವ ನೀರಿನ ಸೌಲಭ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಾರೆ ಹಾಗೂ ತಂದೆಯ ಆಶೀರ್ವಾದ, ಮತದಾರರ ಶ್ರೀರಕ್ಷೆ. ಇವರನ್ನು ಚಿಕ್ಕೋಡಿ ಕ್ಷೇತ್ರದಲ್ಲಿ ಈಗಾಗಲೇ 2 ಲಕ್ಷಕ್ಕಿಂತ ಹೆಚ್ಚು ಮಾತನಾಡಿದ್ದು, ಇದು ಇನ್ನೂ ಹೆಚ್ಚಾಗಬಹುದು. ಒಟ್ಟಾರೆ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ 100ಕ್ಕೆ 100 ಪ್ರಿಯಾಂಕಾ. ಧನ್ಯವಾದಗಳು.